ಎರಡು ಸಾವಿರದ ಇಪ್ಪತ್ತೈದು ಇನ್ನೇನು ಮುಗೀತು, ಎರಡು ಸಾವಿರದ ಇಪ್ಪತ್ತರ ಶುಭಾರಂಭ. ಆಲ್ರೆಡಿ ನಾವೆಲ್ಲ ರೆಡಿ ಆಗ್ತಾಯಿತ್ತು, ನೀವು ಎಲ್ಲ ರೆಡಿಯಾಗಿ ಗಮ್ಮತ್ತಲ್ಲಿ ಸೆಲೆಬ್ರೇಷನ್ ಮಾಡಿ ಎರಡು ಸಾವಿರದ ಇಪ್ಪತ್ತಾರನ್ನು welcome ಮಾಡಿದ್ದೀರಾ ಅನ್ನೋ ಒಂದು ಭರವಸೆ ನನ್ನಲ್ಲಿತ್ತು. Hi, this is Manu Poojary. So ಇವತ್ತು ನಾನು ನಿಮಗೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತಾರು ಆಚರಣೆನ ನಾವು ಯಾವ ರೀತಿ ಮಾಡ್ತಂದೇಳಿ ಹೇಳಿ ಜಸ್ಟ್ ನಾನೊಂದು ತೋರಿಸ್ತಾ ಇದ್ದೆ. ಎಂತಕ್ಕಂದೇಳಿ ಹೇಳಿದ್ರೆ, ಆಲ್ಮೋಸ್ಟ್ ಕೊರೋನಾ ಬಪ್ಕಿನ ಮುಂಚೆ ನಾನು ಒಂದು ಪಬ್ಬು ಪಾರ್ಟಿ ಅಂದರೆ ಫ್ರೆಂಡ್ಸ್ ಜೊತೆ ಹೊರಗಡೆ ಸುತ್ತಾಡೋದು ಅಥವಾ ಲಾಂಗ್ ಡ್ರೈವ್ ಹೋಗೋದು, ಇದೆಲ್ಲ ರೀತಿಯಲ್ಲೇ ನಂದೊಂದು ಇದೇ ಇತ್ತು. ಸೊ ಕೊರೋನಾ ಬಂದಾದ್ರ ಮೇಲೆ ರಿಯಲ್ ಫ್ಯಾಮಿಲಿ ವ್ಯಾಲ್ಯೂಸ್ ಹೇಗಿರುತ್ತೆ ಅಂದೇಳಿ ಹೇಳಿ ಕೊರೋನಾ ಏನು ತೋರಿಸದೇ ಇದ್ರೂ ನನ್ನ ಪ್ರಕಾರ ಇದನ್ನು ಒಳ್ಳೆ ರೀತಿಯಲ್ಲಿ ತೋರಿಸಿದೆ. ಸೊ ಅದೇ ರೀತಿ ತುಂಬ ಜನಕ್ಕೆ ಇದೇ ಒಂದು ಎಕ್ಸ್ಪೀರಿಯೆನ್ಸ್ ಇತ್ತಂದೇಳಿ ನಾನು ಅಂದ್ಕೊಂಡಿದ್ದೆ. ಎಂತಕ್ಕಂದೇಳಿ ಹೇಳಿದ್ರೆ, ನನ್ನ ಸರೌಂಡಿಂಗ್ಸ್ ಪೀಪಲ್ಲು ಆಲ್ಮೋಸ್ಟ್ ಹೊರಗಡೆ ಹೋಗಿ ಸೆಲೆಬ್ರೇಷನ್ ಮಾಡ್ತಿದ್ದವ್ರು ಈಗ ಫ್ಯಾಮಿಲಿ ಜೊತೆ ಅವ್ರ ಸೆಲೆಬ್ರೇಷನ್ ಅವ್ರು ಮಾಡ್ತಾಯಿದ್ದಾರೆ. The same way ಇಲ್ಲೂ ಕೂಡ ನಾನು ಮನೆಯಲ್ಲೇ ಆಲ್ಮೋಸ್ಟ್ ಕೊರೋನಾ ಬಂದಾಗಿಂದ ಒಂದು ಗಮ್ಮತ್ತಲ್ಲಿ ನಾವು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಜೊತೆ ಸೇರಿಕೊಂಡು ಒಂದು ಸೆಲೆಬ್ರೇಷನ್ ಮಾಡೇ ಮಾಡ್ತೀವಿ. ಅದೇ ರೀತಿ ತಂದೂರಿ ಚಿಕನ್ ಆಲ್ರೆಡಿ ಅದಾಯಿತು. ಅದಾದ್ರ ಮೇಲೆ ಸುಮಾರು ಒಂದು ಟ್ವೆಂಟಿ ನೈನ್ ಐಟಮ್ಸ್ ಏನೋ ಮಾಡಿದ್ದೀರ. ಇದು ನಾವು ಆಲ್ಮೋಸ್ಟ್ ಎವ್ರಿ ಇಯರು ನಾವು ಮಾಡೇ ಮಾಡುತ್ತೆ. ಅಂದರೆ ನಂದು ಸೆಲೆಬ್ರೇಷನ್ನ ನೋಡಿದವರಿಗೆ ಇಯರ್ ವೈಸ್ ಇಯರ್, ಸೊ ಅವ್ರಿಗೆ ಇದ್ರ ಬಗ್ಗೆ ಒಂದು ಐಡಿಯಾ ಇದ್ದೇ ಇರುತ್ತೆ. The same way ಈ ಇಯರ್ ಕೂಡ ಎಲ್ಲ ಫೋಟೋ ಸೆಷನ್ನು ಮತ್ತು ತಿಂಬುಕ್ಕೆಲ್ಲ ಶುರು ಆಯಿತು. ಸೊ ಅದಾದ್ರ ಮೇಲೆ ತಿಂದೆಲ್ಲ ಆದ್ರ ಮೇಲೆ ನಮ್ದು ಆ್ಯಕ್ಚುಲಿ ಲೈವ್ ಕಿಚನ್ ಮಾಡುವಂದೇಳಿ ಇದು ಹೊಸ ಕಾನ್ಸೆಪ್ಟ್ ಈ ಸತಿ ತೊಗೊಂಬಂದದ್ದು. ಜೀವನದಲ್ಲಿ ಎಂತೆಂಥದೋ ಬತ್ತಂತೆ, ನಾವು ಎಲ್ಲ ರೀತಿಯಲ್ಲೂ ಒಂದು ಹೊಸ ರೀತಿಯಾಗಿ ಟ್ರೈ ಮಾಡಿ ಆ ಒಂದು ಖುಷಿನ ಒಂದು ಇನ್ನೂ ಖುಷಿಯಾಗಿ ಒಂದು ಸೆಲೆಬ್ರೇಟ್ ಮಾಡುವ ಎಂಬುದಷ್ಟೇ ನನ್ನ ಒಂದು ಉದ್ದೇಶ. ಸೊ ಹಾಗಾಗಿ ಒಂದು ಒಳ್ಳೆ ರೀತಿಯಲ್ಲಿ ಹೆಂಗಿದ್ರು ಮೀನು ಬಂದಿದ್ದಿತ್ತು. ಸೊ ಮೀನು ಆಲ್ರೆಡಿ ರೆಡಿ ಮಾಡಿಯೂ ಕೊಟ್ಟಿದ್ದಿರು ಮಮ್ಮಿ. ಸೊ ಅದಕ್ಕೆ ನಮ್ಮದು ಒಂದು ಒಳ್ಳೆ ಲೈವ್ ಕಿಚನ್ ಒಂದು ಮಾಡು ಅಂದೇಳಿ ಹೇಳಿ ಒಂದು ಪಾರ್ಟಿ ಮೋಡ್ನೇ ಚೇಂಜ್ ಮಾಡು ಅಂತ ನಾನು ಜಸ್ಟ್ ಇಲ್ಲೊಂದು ಸಪ್ರೇಟಾಗಿ ಒಂದು ಲೈವ್ ಕಿಚನ್ ಶುರು ಮಾಡಿದೆ. ಬೆಂಕಿ ಮಾತ್ರ ಫುಲ್ಲಾಗಿ ಬತ್ತಿದ್ದಿತ್ತು. ಅದ್ರದ್ದು ಸಂಕೇತ ಅಂತಂದರೆ ನೆಕ್ಸ್ಟ್ ಇಯರ್ನ ಫುಲ್ಲು ರಾಕಲ್ಲಿ ಮಾಡಿ ಅಂದೇಳಿ ಹೇಳಿ ತುಂಬ ಜನದ ಆಂಬಿಷಿಯಸ್ ಇರುತ್ತೆ, ನಾನು ಆ ರೀತಿ ಮಾಡಬೇಕು ಈ ರೀತಿ ಮಾಡಬೇಕು ಅಂತ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಅದನ್ನ ಮುಗಿಸಿದ್ದೀರ, ಹಂಡ್ರೆಡ್ ಪರ್ಸೆಂಟ್ ನೀವು ಅದನ್ನ ಮುಗಿಸಿಲ್ಲ ಅಂದರೂ ಅದು ಮುಗ್ಸೋಕೆ ತುಂಬಾ ಪ್ರಯತ್ನ ಪಟ್ಟಿದ್ದೀರ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ನೀವು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀರಾ, ಅದು ಕಾನ್ಫಿಡೆಂಟ್ ನನಗೆ ನಿಮ್ಮ ಮೇಲಿದೆ. The same way you also will be having the same. So ಎಲ್ಲರೂ ಅದೇ ರೀತಿ ನಿಮ್ಮ ಜೀವನದ ದೀಪವನ್ನು ಹಚ್ಚಿ ಆ ಸ್ಪಾರ್ಕಲ್ನ ಅದೇ ರೀತಿ ಒಂದು ದೊಡ್ಡದಾಗಿ ಒಂದು ಶೋಕೇಶ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿ. ಇದೇ ರೀತಿ ನೀವೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದೀರಲ್ಲ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.